Welcome to JK Properties. Ballari Challakere ಹೈವೇಗೆ ಟೋಲಿಂದ 1 kilometre ಲ್ಯಾಂಡಿಗೆ general property, 4.25 ಎಕರೆ ಲ್ಯಾಂಡ್ ಇದು. ನೋಡ್ರಿ, ಇದು ರೆಡ್ ಸಾಯಿಲ್ ಬರ್ತೈತೆ. ಇಲ್ಲಿ ಕೋಳಿ ಫಾರಮು ಮಾಡ್ಬೋದು, ಕುರಿ ಫಾರಮು ಮಾಡ್ಬೋದು, ನೀರಾವರಿನೂ ಮಾಡ್ಬೋದು, ಇಲ್ಲಿ ಹಸುವಿನ ಶೆಡ್ ಆದ್ರೆ ಮಾಡ್ಬೋದು. ಪಕ್ಕದಾಗೆ ಸೋಲಾರ್ ಬೇರೆ ಇದೆ. ನೋಡಿ, ಈ ಥರ ಬರ್ತೈತೆ ಲ್ಯಾಂಡು, ಪ್ಯೂರ್ ರೆಡ್ ಸಾಯಿಲು. ಇಲ್ಲೆಲ್ಲ ನೀರಿರೋ ಏರಿಯಾ, ಚೆನ್ನಾಗಿದೆ ಲ್ಯಾಂಡು. ಡಾಕ್ಯುಮೆಂಟ್ ಎಲ್ಲ ಲೀಗಲಿಗಿದೆ. ಈ ಥರ ಬರ್ತೈತೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ ನೋಡಿ. ಈ ಥರ ಬರ್ತೈತೆ, ಈ ಥರ ಬರ್ತೈತೆ ನೋಡಿರಿ. ಹೈವೇ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡಿಗೆ. ನಕಾಸೆ ರಸ್ತೆ ಇದೆ. ಇದು ಪಿತ್ರಾರ್ಜಿತ ಆಸ್ತಿ. ನಕಾಸೆ ರಸ್ತೆ ಇದೆ, ಪಿತ್ರಾರ್ಜಿತ ಆಸ್ತಿ. ಈ ಥರ ಲ್ಯಾಂಡ್ ಬರ್ತೈತೆ ನೋಡ್ರಿ. ರೆಡ್ ಸಾಯಲ್ಲು ನೋಡಿ, ಈ ಥರ ಬರ್ತಾಯಿದೆ ನೋಡ್ರಿ ಲ್ಯಾಂಡ್. ನೀರಿರೋ ಏರಿಯಾ, ವಾಟರ್ ಸೋರ್ಸ್ ಇದೆ ಇಲ್ಲಿ. ಈ ಥರ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಕಡಿಮೆ ರೇಟ್ನಲ್ಲಿ ಜಮೀನು ಬೇಕು ಅಂತ ಅಂತಾರೆ ನೋಡಿ, ನಮ್ಮ ಕಡೆಯಿಂದ, ನಮ್ಮ JK Properties ಕಡೆಯಿಂದ ಲ್ಯಾಂಡ್ಗಳು ಸಿಗ್ತವೆ. 1 ಎಕರೆಯಿಂದ 100 ಎಕರೆವರೆಗೂ ಸಿಗುತ್ತೆ ನಮ್ಮ ಪ್ರಾಪರ್ಟೀಸಿಂದ. ನೋಡಿ, ಈ ಥರ ಇದೆ ಲ್ಯಾಂಡು. ಕೆಂಪು ಭೂಮಿ, ರೆಡ್ ಸಾಯಲ್ಲು. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.